ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆಯಿಂದ ಯಾವ್ಯಾವ ಒಂದು ವಿದ್ಯಾರ್ಥಿಗಳು ಸೆಕೆಂಡ್ PUC exam ಅನ್ನ ಎರಡನೇ ಬೋರ್ಡ್ ಎಕ್ಸಾಮ್ ಆಗಿ ಬರೀತಾ ಇದ್ರಲ್ಲ, ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತ. ಏನು ಭರ್ಜರಿ ಗುಡ್ ನ್ಯೂಸ್ ಅಂತ ತುಂಬಾ ಜನ ಕೇಳಬಹುದು. ನೋಡಿ, ನಿಮ್ಮ ಒಂದು ದಿನಾಂಕನ ಫಿಕ್ಸ್ ಮಾಡಿದ್ದಾರೆ, ಅಂದ್ರೆ ಪರೀಕ್ಷೆ ದಿನಾಂಕನ ಫಿಕ್ಸ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲೇ ತುಂಬಾ ಜನ ವಿದ್ಯಾರ್ಥಿ ಕೇಳ್ತಾ ಇದ್ರೆ Instagram ದಲ್ಲಿ, ಸರ್ ನಮಗೆ ಎಕ್ಸಾಮ್ ಫೀ ಇರುತ್ತಾ ಇಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ರೆ, ಸರ್ ನಮಗೆ ಫೀಸ್ ಇದೆಯಾ ಇಲ್ಲ ಅಂತ, ಅರ್ಜಿ ಶುಲ್ಕ ಇದೆಯಾ ಇಲ್ಲ ಅಂತ ಕೇಳ್ತಾ ಇದ್ರೆ, ಇದ್ರೆ ಎಷ್ಟು ಕಟ್ಟಬೇಕು, ಅದು ಯಾವ ರೀತಿಯಾಗಿ ಏನು ಅಂತ ಸ್ವಲ್ಪ ತಿಳಿಸ್ಕೊಡಿ ಅಂದ್ರೆ ಕೇಳ್ತಾ ಇದ್ರೆ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಯಾವ ಒಂದು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಫೀಸ್ ಇದೆ, ಅದೇ ರೀತಿಯಾಗಿ ಎಷ್ಟು ಶುಲ್ಕ ಕಟ್ಟಬೇಕು, ಪ್ರತಿಯೊಂದು ಮಾಹಿತಿ ಇರತ್ತೆ. ಅದ ನಂತರ ಇನ್ನೂ ಹಲವಾರು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ, ಅದನ್ನೇ ತಿಳಿಸ್ಕೊಡ್ತಾನೆ. ಯಾರ್ಯಾರು ಫೇಲ್ ಆಗಿದಾರಲ್ಲ ನಿಮ್ಗೆ ಖುಷಿ ವಿಚಾರ, ಯಾರ್ಯಾರು ಪಾಸ್ ಆಗಿದಾರಲ್ಲ ಮತ್ತೊಂದು ಸಲಯಾಗಿ ಬರೀತಿದಾರಲ್ಲ ನಿಮ್ಗಂತೂ ಭರ್ಜರಿ ಗುಡ್ ನ್ಯೂಸ್. ಆ ವಿಡಿಯೋ ಕೊನ್ಸರ್ಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಅಂದ್ರೆ ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯ ಶಿಕ್ಷಣ ಸಚಿವರೇ ಎಲ್ಲ ಒಂದು ದಿನಾಂಕ ಫಿಕ್ಸ್ ಮಾಡಿ ಎಲ್ಲ ಒಂದು ಲೆವೆಲ್ಗೆ ತಂದಿಟ್ಟಿದ್ದಾರೆ. ಈಗ ಈ ಒಂದು ವೇಳಾಪಟ್ಟಿ ಬಗ್ಗೆ ಸ್ವಲ್ಪ ದಿನಾಂಕ ನೋಡಿ. ಮೊದಲನೇ ಸೆಮಿಸ್ಟರು ಇದ್ದಂತ ವಿದ್ಯಾರ್ಥಿಗಳು ಬರೆಯುವಂತ ಪರೀಕ್ಷೆ ಜೂನ್ 2, 2025, ಇದು ಅದೇ ರೀತಿಯಾಗಿ ಸೆಪ್ಟೆಂಬರ್ 21, 2025 ಮೊದಲನೇ ಸೆಮಿಸ್ಟರ್ ಹೇಳಿದ್ದಾರೆ ಅವರು. ಅದೇ ರೀತಿಯಾಗಿ ಇನ್ನು ಮಧ್ಯಂತರ ರಜೆ ಕೂಡ ಇರತ್ತೆ ಸೆಪ್ಟೆಂಬರ್ 22ನೇ ತಾರೀಕು, ಅದೇ ರೀತಿಯಾಗಿ ಅಕ್ಟೋಬರ್ 7ನೇ ತಾರೀಕು ತನಕ ಮಧ್ಯಂತರ ರಜೆ ಇರತ್ತೆ. ಎರಡನೇ ಸೆಮಿಸ್ಟರ್ ಇರುವಂತ ಈ ಒಂದು ಪರೀಕ್ಷೆಗಳು ಅಕ್ಟೋಬರ್ 8ನೇ ತಾರೀಕು 2025, ಮಾರ್ಚ್ 31, 2026 ತನಕ ಇರತ್ತೆ. ಅದ ನಂತರ ಈಗ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ 2025 ಮತ್ತು 26ನೇ ಸಾಲಿನ ಶೈಕ್ಷಣಿಕ ವರ್ಷದ ವೇಳಾಪಟ್ಟಿ ಬುಧವಾರ ದಿನ ಅಧಿಕೃತವಾಗಿ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿಯಾಗಿ ಜೂನ್ 2ನೇ ತಾರೀಕು 2025ರಿಂದ ಪ್ರಥಮ ಮತ್ತು ದ್ವಿತೀಯ PUC university ಕೋರ್ಸ್ಗಳು ತರಗತಿಗಳು ಆರಂಭವಾಗಲಿದೆ. ಅದಕ್ಕೆ ಸಂಬಂಧಪಟ್ಟಂತೆ ತರಗತಿಗಳು ಕೂಡ ಆರಂಭ ಮಾಡ್ತಿದ್ದಾರೆ. ಇದು ದಿನಾಂಕ ಆಗಿರತ್ತೆ ವೇಳಾಪಟ್ಟಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಮೊದಲನೇ ಸೆಮಿಸ್ಟರು ಜೂನ್ 2ನೇ ತಾರೀಕು 2025ರಿಂದ ಸೆಪ್ಟೆಂಬರ್ 21, 2025ರ ತನಕ. ಮಧ್ಯಂತರ ರಜೆ ನೋಡಿ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 7ನೇ ತಾರೀಕು 2025ರ ತನಕ. ಎರಡನೇ ಸೆಮಿಸ್ಟರ್ ಪರೀಕ್ಷೆ ಅಕ್ಟೋಬರ್ 8ರಿಂದ 2025ರಿಂದ ಅದೇ ರೀತಿ ಮಾರ್ಚ್ 31, 2026 ತನಕ ಒಂದು ಬರೆಯೋದಕ್ಕೆ ಅವಕಾಶ ಇರತ್ತೆ. ಅದರ ಬಳಿಕ ಈಗ ಬರುವಂತ ಪರೀಕ್ಷೆ 2, ಅದೇ ರೀತಿಯಾಗಿ ಪರೀಕ್ಷೆ 3 ಯಾವಾಗಿದೆ ಅಂತ ತುಂಬಾ ಜನ ಕೇಳಬಹುದು. ಅಂದ್ರೆ ದ್ವಿತೀಯ PUC ಪರೀಕ್ಷೆಗೆ ಶುಲ್ಕ ವಿನಾಯಿತಿ ಈ ಒಂದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಅವಕಾಶ ಕೊಟ್ಟಿದ್ದಾರೆ. ಈಗ ಬರುವಂತ ದ್ವಿತೀಯ PUC ಪರೀಕ್ಷೆ ನೋಡಿ, ಈಗ ನಾನು ಇಲ್ಲಿವರೆಗೆ ತಿಳಿಸ್ಕೊಟ್ಟಿರೋದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಇದು ವೇಳಾಪಟ್ಟಿ ವಿವರ ಆಗಿರತ್ತೆ, ಆಗಲೇ ತಿಳಿಸ್ಕೊಟ್ಟಿರುವಂತೆ. ಈಗ ಪರೀಕ್ಷೆ ದಿನಾಂಕ ನೋಡಿ, ಇಲ್ಲಿ ಪರೀಕ್ಷಾ ತಾರೀಕುಗಳು ಅಂದ್ರೆ ದಿನಾಂಕ, ಪರೀಕ್ಷಾ ಎರಡನೇ ಪರೀಕ್ಷೆ 2 ಇದು ಏಪ್ರಿಲ್ 24ನೇ ತಾರೀಕದಿಂದ ಮೇ 8ನೇ ತಾರೀಕು 2025ರ ತನಕ ಮೊದಲನೇ ಪರೀಕ್ಷೆ ಇರತ್ತೆ.
ಅದರ ಬಳಿಕ ಪರೀಕ್ಷೆ ಮೂರನೇದು ಜೂನ್ 9ನೇ ತಾರೀಕಿನಿಂದ ಜೂನ್ 21ನೇ ತಾರೀಕು ತನಕ ಪರೀಕ್ಷೆ ಇರತ್ತೆ. ಇನ್ನು ನೋಂದಾಯಿ ಪ್ರಕ್ರಿಯೆಗಳು ಶುಲ್ಕ ಇದೆಯಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಇಲ್ಲಿ ಯಾರ ವಿದ್ಯಾರ್ಥಿಗಳು ಶುಲ್ಕವಿಲ್ಲದೆ ಏಪ್ರಿಲ್ 9ರಿಂದ ಏಪ್ರಿಲ್ 17 ಒಳಗೆ ತಮ್ಮ ಕಾಲೇಜಿನಲ್ಲಿ ನೋಂದಾಯಿಸಬೇಕಾಗತ್ತೆ. ಶುಲ್ಕವಿಲ್ಲದೆ ಅಂತ ಕೊಟ್ಟಿದ್ದಾರೆ. ಅದೇನಾದ್ರೂ ಮುಂದ್ಗಡೆ ಏನಾದರೂ ದಿನಾಂಕ ಮುಂಚಿತವಾಗಿ ಆತಂದ್ರೆ ನಿಮ್ಗೆ ಶುಲ್ಕ ಇರತ್ತೆ. ತುಂಬಾ ಜನ ಕೇಳ್ತಾ ಇದ್ದಾರೆ, ಸರ್ ನಾವೀಗ ಫೇಲ್ ಆಗಿದ್ದೀವಿ ದ್ವಿತೀಯ PUCಯಲ್ಲಿ, ನಮ್ಗೆ ಶುಲ್ಕ ಇದೆಯಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ನೋಡಿ, ಈಗ ಹಿಂದ್ಗಡೆ ಏನು ಫೇಲ್ ಆಗಿದಾರಲ್ಲ, ಇದೇ ವರ್ಷದಲ್ಲಿ ಏನು ಮೊನ್ನೆ ಎಕ್ಸಾಮ್ ಆಗಿತ್ತಲ್ಲ, ಅಲ್ಲಿ ಫೇಲ್ ಆಗಿದ್ದಾರೆ, ಮತ್ತೆ ಕಟ್ತಾ ಇದ್ದೀರಲ್ಲ, ಅವ್ರಿಗಂತೂ ಶುಲ್ಕ ಇರೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಅವರಿಗೆ ಪರೀಕ್ಷೆ ಶುಲ್ಕ ಇರೋದಿಲ್ಲ, 1 ರೂಪಾಯಿ ಕೂಡ ಇರೋದಿಲ್ಲ. ಉಚಿತವಾಗಿ ಅಲ್ಲಿ ಹೋಗಿ ಬರೆಯಬಹುದು ಯಾರ್ಯಾರು ಫೇಲ್ ಆಗಿದಾರಲ್ಲ ಆ ಒಂದು ಪರೀಕ್ಷೆಗಳು. ಅದ ನಂತರ ಈಗ ಕಡಿಮೆ ಮಾರ್ಕ್ಸ್ ಬಂದಿದ್ದಾವಲ್ಲ, ಅವ್ರು ಮತ್ತೊಂದು ಸಲ ಬರೀತಾ ಇದಾರಲ್ಲ, ಪಾಸ್ ಆದ್ರೂ ಕೂಡ ಮತ್ತೊಂದು ಸಲ ಬರೀತಾ ಇದಾರಲ್ಲ, ನಿಮಗೆ ಕಡ್ಡಾಯವಾಗಿ ಶುಲ್ಕ ಇದ್ದೇ ಇರತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಈಗ ದ್ವಿತೀಯ PUC pass ಆಗಿದ್ದೀರ, ನಿಮಗೆ 50 ಬಂದಿದಾವ ಮಾರ್ಕ್ಸು ಅಥವಾ ಜಾಸ್ತಿ ಬರ್ಬೇಕಂತ ಓದಿದಿರ, ನಿಮ್ಗೆ ಗೊತ್ತಿರತ್ತಲ್ಲ, ಓದಿರ್ತೀರ. ಈಗ ಪಾಸ್ ಆದ್ರೂ ಕೂಡ ಮತ್ತೊಂದು ಸಲ ಪರೀಕ್ಷೆ ಬರೀತಿದಾರಲ್ಲ ದ್ವಿತೀಯ PUC, ಅವ್ರಿಗಂತೂ ಶುಲ್ಕ ಇದ್ದೇ ಇರತ್ತೆ. ನಿಮ್ಮ ಒಂದು ಕಾಲೇಜಿನಲ್ಲಿ ಹೋಗಿ ಕಟ್ಟಬೇಕಾಗತ್ತೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ದಿನಾಂಕ, ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಮಾಹಿತಿ, ಅದ ನಂತರ ದ್ವಿತೀಯ PUC ಶುಲ್ಕ ಎಲ್ಲ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮ ಒಂದು SSLC ಪರೀಕ್ಷೆ ಫಲಿತಾಂಶ ಕೂಡ ಬಾಕಿ ಇದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪದವಿ ಪೂರ್ವ ನಿರ್ದೇಶಕರಿಂದ ಒಂದು ಅನುಗುಣವಾಗಿ ಈ ಒಂದು ರಿಸಲ್ಟ್ ಅನ್ನ ಅದ್ರ ಮುಂಚಿತವಾಗಿನೇ ಅನೌನ್ಸ್ ಮಾಡಬೇಕು. ಈಗ SSLC ಪರೀಕ್ಷೆ ಇದೆಲ್ಲ ರಿಸಲ್ಟ್, ಅದಕ್ಕಿಂತ ಮುಂಚಿತವಾಗಿನೇ ಅನೌನ್ಸ್ ಮಾಡ್ಬೇಕಂತ ಒಂದು ನೇರವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಇಷ್ಟು ಸ್ನೇಹಿತರೆ ಈ ಒಂದು ದ್ವಿತೀಯ PUC ಬಗ್ಗೆ ಮಾಹಿತಿ. ಏನಾದರೂ ಡೌಟ್ ಇತ್ತಂದ್ರೆ ವಿದ್ಯಾರ್ಥಿಗಳು comment ತಿಳಿಸಿ, ತುಂಬಾ ಜನ ಹೆಲ್ಪ್ ಆಗತ್ತೆ. ಮತ್ತೊಂದ್ಸಲ ಪರೀಕ್ಷೆ ಯಾರ್ಯಾರು ಬರೀತಿದ್ದಾರಲ್ಲ ಎಲ್ಲರಿಗೂ ಆಲ್ the best, ಒಳ್ಳೇದಾಗಲಿ. ಇದರಲ್ಲಿ ಕೂಡ ಪಾಸ್ ಆಗಿ, ಅಲ್ಲಿ ಮುಂದ್ಗಡೆ ಗೈಡೇ ಕೊಡ್ತಾರೆ, ದಯವಿಟ್ಟು ಪಾಸ್ ಆಗಿ. ಮತ್ತೇನಾದರೂ ಪಾಸ್ ಆಗಲಿಲ್ಲ ಅಂದ್ರೆ ಮತ್ತೆ ಮುಂದಿನ ವರ್ಷನೇ ಎಕ್ಸಾಮ್ ಬರೀಬೇಕು, ಇದೊಂದು ಅರ್ಥ ಮಾಡ್ಕೊಳ್ಳಿ. ಮುಂದಿನ ವರ್ಷನೇ ಎಕ್ಸಾಮ್ ಬರಿಬೇಕಾಗತ್ತೆ. ಇದೊಂದ್ಸಲ ಅವಕಾಶ ಕೊಟ್ಟಿದ್ದಾರೆ, ಇದರಲ್ಲಿ ಏನಾದ್ರು ಫೇಲ್ ಆದ್ರೂ ಕೂಡ ಮುಂದಿನ ವರ್ಷನೇ ಅವಕಾಶ ಇರುತ್ತೆ. ಎಲ್ಲರೂ ಪಾಸ್ ಆಗಿ. ಯಾವ್ಯಾವ ವಿಷಯ ಹೋಗಿದೆ ನೋಡಿ, ಒಂದೆರಡು ಹೋದ್ರೆ ಮುಗೀತು, ನಾಲ್ಕೈದು ಹೋದ್ರೆ ಮುಗಿದೋಯ್ತವ್ರು. ಇದೊಂದ್ಸಲ ಅವಕಾಶ ಕೊಟ್ಟಿದ್ದಾರೆ, ಅಪ್ಲೈ ಮಾಡಿ. ಅಪ್ಲೈ ಮಾಡಿಕಿಶಿಂದ ಪರೀಕ್ಷೆ ಇದಾವೆ, ಇದೇ ತಿಂಗಳಲ್ಲಿ ಪರೀಕ್ಷೆ ಬರೆಯಿರಿ. ಇಲ್ಲಾಂದ್ರೆ ಫೇಲ್ ಆದ್ರೆ ಮತ್ತೆ ಮುಂದಿನ ವರ್ಷನೇ ಪರೀಕ್ಷೆ ಬರೋದಕ್ಕೆ ಅವಕಾಶ ಇರತ್ತೆ. ಎಲ್ಲರೂ ಪಾಸ್ ಆಗಿ, ಎಲ್ಲರಿಗೂ ಆಲ್ the best, ಒಳ್ಳೇದಾಗಲಿ.